ವೀಕ್ಷಕರೇ, ಮೀನರಾಶಿಯವರು ಪದೇ ಪದೇ ಜೀವನದಲ್ಲಿ ಸೋಲ್ತಾ ಇರೋದು ಯಾಕೆ? ಕಷ್ಟಗಳನ್ನ ಅನುಭವಿಸ್ತಾ ಇರತಕ್ಕಂಥದ್ದಕ್ಕೆ ಕಾರಣವೇನು? ಎಷ್ಟೋ ದುಡ್ಡು ಬರ್ತಾ ಇರುತ್ತೆ, ಉಳಿಸ್ಕೊಳಕ್ಕಾಗಲ್ಲ. ಮತ್ತೆ ಎಷ್ಟೋ ಮೇಲಿಂದ ಮೇಲೆ ಕಷ್ಟಗಳು ಬರುತ್ತೆ, ಮೇಲಿಂದ ಮೇಲೆ ಸೋಲುಗಳು ಬರುತ್ತೆ. ಅತ್ಯಂತ ಸಮಸ್ಯೆಗಳನ್ನ ನಿರಂತರವಾಗಿ ಅನುಭವಿಸ್ತಾ ಇರ್ತಕ್ಕಂಥದ್ದು ಯಾಕೆ, ಅದಕ್ಕೆ ಪರಿಹಾರಗಳು ಏನು ಅನ್ನುವಂಥ ವಿಸ್ತೃತವಾಗಿರ್ತಕ್ಕಂಥ ವರದಿ ಈ ವಿಡಿಯೋದಲ್ಲಿ ಇರ್ತಕ್ಕಂಥದ್ದು. ನೇರವಾಗಿ ನಿಮಗೆ ತಿಳಿಯುವಂತ ರೀತಿಯಲ್ಲಿ ಸ್ಪಷ್ಟವಾಗಿ ತಿಳಿಸುವಂತ ಪ್ರಯತ್ನ ಮಾಡೋಣ. ನೋಡಿ, ಯೂಟ್ಯೂಬ್ ನಲ್ಲಿ ಸಾಕಷ್ಟು ವಿಡಿಯೋಗಳನ್ನ ಇಲ್ಲಿಗಾಗ್ಲೇ ನೀವು ನೋಡಿರಬಹುದು. ಆದ್ರೆ ಈ ವಿಡಿಯೋ ನಿಮ್ಮ ಜೀವನದಲ್ಲಿ ಯಾವ ರೀತಿ ಬದಲಾವಣೆಗಳನ್ನ ತರುತ್ತೆ ಅನ್ನುವಂಥದ್ದು ವಿಡಿಯೋ ಪೂರ್ತಿ ನೋಡಿದ ಮೇಲೆ ನಿಮ್ಗೆ ಗೊತ್ತಾಗುತ್ತೆ ಅನ್ನುವಂಥ ಮಾಹಿತಿಯನ್ನ ಹೇಳ್ತಾ ಬನ್ನಿ ಪ್ರಾರಂಭ ಮಾಡೋಣ. ನೋಡಿ, ಅಪಾರವಾಗಿರ್ತಕ್ಕಂಥ ಕಲ್ಪನಾ ಶಕ್ತಿ, ಭಾವನಾತ್ಮಕ ಜಗತ್ತಿನ ಅದ್ಭುತ ಜೀವಿಗಳು ಅಂತ ಹೇಳ್ಬೋದು ಮೀನರಾಶಿಯವರಿಗೆ. ಆದರೆ ಇದೇ ಅತಿಯಾದಾಗ ಭಾವುಕತೆ ಕೆಲವೊಮ್ಮೆ ನಿಮ್ಮ ಯಶಸ್ಸಿನ ಹಾದಿಗೆ ಮುಳ್ಳಾಗುತ್ತೆ ಅನ್ನುವಂತಹ ವಿಚಾರವನ್ನ ನೀವಿಲ್ಲಿ ಗಮನದಲ್ಲಿಟ್ಕೋಬೇಕಾಗತ್ತೆ. ಮೀನರಾಶಿಯವರು ಯಾವತ್ತಿಗೂ ತ್ಯಾಗ, ಆಧ್ಯಾತ್ಮಿಕತೆ ಹಾಗೂ ಅಂತರಾತ್ಮದ ಧ್ವನಿಯ ಪ್ರತೀಕ ಅಂತ ಹೇಳ್ಬೋದು. ನಿಮ್ಮ ರಾಶಿಯ ಕಾರಕತ್ವ ಏನು? ಕರುಣೆ, ಕಲ್ಪನೆ, ಮೋಕ್ಷ ಹಾಗೂ ಪರ ಅಹಿಂಸೆ ಮಾಡ್ತಕ್ಕಂಥದ್ದು, ಅದನ್ನ ನಿಲ್ಲಿಸುವಂತಹ ಒಂದು ಮನಸ್ಥಿತಿ ನಿಮ್ದು. ಯಾಕಂತಂದ್ರೆ ನಿಮ್ಮ ಅಧಿಪತಿ ಗುರು. ಗುರು ಅಂತಂದ್ರೆ ಏನು? ಜ್ಞಾನ, ಬೆಳಕು, ವಿಸ್ತರಣೆ, ಧರ್ಮ, ಅದೃಷ್ಟದ ಗ್ರಹ ಆಗಿರ್ತಕ್ಕಂಥದ್ದು. ಜಲತತ್ವದ ರಾಶಿ ಆಗಿರೋದ್ರಿಂದ ನೀವು ಸಾಗರದಂತೆ ಆಳವಾಗಿರ್ತಕ್ಕಂತಹ ವ್ಯಕ್ತಿತ್ವವನ್ನು ಹೊಂದಿರುವಂಥದ್ದು. ಇನ್ನು ಈ ಇತರರ ನೋವಿಗೆ ಮಿಡಿಯುವಂತಹ ಸಹೃದಯಗಳು, ಇನ್ನು ನಿಮ್ಮ ಜಗತ್ತನ್ನ ಪ್ರೀತಿಯ ಕಣ್ಣುಗಳಿಂದ ನೋಡ್ತಕ್ಕಂತಹ ಮನೋಭಾವನೆಯನ್ನ ಹೊಂದಿರುವಂತಹ ಮೀನರಾಶಿಯವರು, ಪರರ ಕಷ್ಟಕ್ಕೆ ಕರಗುವಂತಹ ನಿಮ್ಮ ಒಂದು ಗುಣವೇ ಅದು ಒಂದು ದೊಡ್ಡ ಶಕ್ತಿ ಅಂತ ಹೇಳ್ಬೋದು. ನಿಮ್ಮ ಜೀವನದ ಚೈತನ್ಯ ಗುರುವಿನ ಮಾರ್ಗದರ್ಶನ. ಇದು ನಿಮಗೆ ಹೊಗಳಿಕೆ ಅಲ್ಲ, ಇದು ನಿಮ್ಮ ಜೀವನದಲ್ಲಿ ಆಚರಣೆಗೆ ತಂದಿರತಕ್ಕಂಥದ್ದು. ಹೌದು ಅಲ್ವೋ? ಬೇಕಿದ್ರೆ ಕಾಮೆಂಟ್ ಮಾಡೋದ್ರ ಮೂಲಕ ತಿಳಿಸಿ. ಆದ್ರೆ ನಿಮ್ಮ ಇದೇ ಸ್ಥಳದಲ್ಲಿ ನಿಮ್ಮ ಏಳಿಗೆಯನ್ನು ತಡೆಯುವಂತಹ ಅಂಶಗಳು ಕೂಡ ಇದೆ. ನಿಮ್ಮ ಜನ್ಮ ಜಾತಕದಲ್ಲಿ ಗುರು ಆರನೇ ಮನೆಯಲ್ಲಿ, ಎಂಟನೇ ಮನೆಯಲ್ಲಿ ಅಥವಾ ವ್ಯಯಸ್ಥಾನದಲ್ಲಿ ಹನ್ನೆರಡನೇ ಮನೆಯಲ್ಲಿದ್ದಾಗ ನಿಮ್ಮ ಕೆಲವು ಪಾಪ ಗ್ರಹಗಳ ಪ್ರಭಾವಕ್ಕೆ ಒಳಗಾಗುವಂತಹ ಗುರುವಿನ ಸಾತ್ವಿಕ ಶಕ್ತಿ ಕಡಿಮೆಯಾಗಿ ಗೊಂದಲಗಳು ಶುರು ಆಗುವಂತಹ ಸಾಧ್ಯತೆಗಳಿರುತ್ತೆ. ಇಂಥ ಸಂದರ್ಭಗಳಲ್ಲಿ ನಿಮ್ಮ ವಾಸ್ತವ ಪ್ರಪಂಚಕ್ಕಿಂತ ಕನಸಿನ ಲೋಕದಲ್ಲಿ ವಿಹರಿಸುವಂತಹ ಸಾಧ್ಯತೆಗಳು ಹೆಚ್ಚಾಗಿ ಕಂಡುಬರುವಂಥದ್ದು. ನಿರ್ಧಾರಗಳನ್ನು ತೆಗೆದುಕೊಳ್ಳುವಲ್ಲಿ ಅತಿಯಾಗಿರ್ತಕ್ಕಂಥ ದ್ವಂದ್ವ ನಿಮ್ಮನ್ನ ಕಾಡುವಂತಹ ಸಾಧ್ಯತೆಗಳು ಕಂಡುಬರುತ್ತೆ. ಈ ಜಲತ ಕೆಲವೊಮ್ಮೆ ಭಾವನಾತ್ಮಕ ದುರ್ಬಲತೆ ಹಾಗೂ ಅತಿಯಾಗಿರ್ತಕ್ಕಂಥ ಮೃದುತ್ವ ನಿಮ್ಮ ವ್ಯಕ್ತಿತ್ವವನ್ನ ಆವರಿಸುವಂತಹ ಸಾಧ್ಯತೆಗಳು ನಾವಿಲ್ಲಿ ಗಮನಿಸಬೇಕಾಗತ್ತೆ. ಇನ್ನು ನೀವು ಮಾಡುವಂತಹ ಯೋಜನೆಗಳು ವಿಶಾಲವಾಗಿರುತ್ತೆ, ಆದ್ರೆ ಅವುಗಳನ್ನ ಕಾರ್ಯರೂಪಕ್ಕೆ ತರುವಲ್ಲಿ ಆತ್ಮವಿಶ್ವಾಸದ ಕೊರತೆ ನೀವು ಎದುರಿಸುವಂತಹ ಸಾಧ್ಯತೆಗಳು ಕಂಡು ಬರ್ತಾ ಇರತಕ್ಕಂಥದ್ದು. ಇನ್ನು ಬೇರೆಯವರ ಮಾತುಗಳಿಗೆ ಬೇಗನೆ ಮರಳಾಗುವಂತಹ ಒಂದು ಗುಣ ನಿಮ್ಮಲ್ಲಿರ್ತಕ್ಕಂಥದ್ದು. ಹಲವಾರು ಬಾರಿ ಮೋಸ ಹೋಗುವಂತಹ ಸಾಧ್ಯತೆಗಳು ಕೂಡ ನಿಮ್ಮಲ್ಲಿರ್ತಕ್ಕಂಥದ್ದು. ನಿಮ್ಮ ಜೀವನದಲ್ಲಿ ಎಷ್ಟೋ ಜನರಿಗೆ ಸಹಾಯ ಮಾಡ್ಲಿಕ್ಕೆ ಹೋಗಿ ನೀವೇ ಮೋಸಕ್ಕೆ ಬಲಿಪಶು ಆಗಿರತಕ್ಕಂಥ ಅದೆಷ್ಟು ಉದಾಹರಣೆಗಳನ್ನ ನಾವಿಲ್ಲಿ ನೋಡಬಹುದು. ಬೇಕಿದ್ರೆ ನೋಡಿ, ನಿಮ್ಮ ಜೀವನ ಹಿಂತಿರುಗಿ ನೋಡಿ. ಇನ್ನು ಗೆಲ್ಲುವ ಅವಕಾಶಗಳಿದ್ದರೂ ಸ್ಪಷ್ಟತೆಯ ಕೊರತೆ ನಿಮ್ಮನ್ನ ಹಿನ್ನಡೆಯನ್ನಾಗಿ ಮಾಡ್ತಕ್ಕಂಥದ್ದು. ಮೀನರಾಶಿಯವರು ಜೀವನದಲ್ಲಿ ಸಂಘರ್ಷವನ್ನ ಎದುರಿಸುವಂತಹ ಪ್ರಮುಖವಾಗಿರ್ತಕ್ಕಂಥ ಮೂರು ಕಾರಣಗಳನ್ನ ನಾವಿಲ್ಲಿ ಗಮನಿಸಬೇಕಾಗತ್ತೆ. ಅಂದ್ರೆ ನಿಮ್ಮ ಇಡೀ ಜೀವನದಲ್ಲಿ ಮೂರು ಮುಖ್ಯವಾಗಿರ್ತಕ್ಕಂಥ ಅಂಶಗಳು ಯಾವುದು, ಯಾವ ಮೂರು ಅಂಶಗಳಿಂದ ನೀವು ಸೋಲನ್ನ ಕಾಣ್ತಾ ಇದ್ದೀರಿ ಅನ್ನುವಂಥದ್ದನ್ನ ನೀವಿಲ್ಲಿ ಗಮನದಲ್ಲಿಟ್ಕೋಬೇಕಾಗತ್ತೆ. ಇದರಲ್ಲಿ ಮೊದಲನೇ ಕಾರಣ ಏನಂತಂದ್ರೆ, ಪ್ರಾಯೋಗಿಕವಾಗಿರ್ತಕ್ಕಂಥ ಚಿಂತನೆಗಿಂತ ಭಾವನಾತ್ಮಕವಾಗಿರ್ತಕ್ಕಂಥ ನಿರ್ಧಾರಗಳಿಗೆ ನೀವು ಮೊರೆ ಹೋಗ್ತೀರಿ. ಅಂದ್ರೆ ಏನು, ನೀವು ಯಾವತ್ತಿಗೂ ನಾನು ಈ ನಿರ್ಧಾರ ತಗೊಂಡ್ರೆ ಮತ್ತೊಬ್ಬರಿಗೆ ಬೇಜಾರಾಗತ್ತಾ, ಮತ್ತೊಬ್ಬರಿಗೆ ನೋವಾಗತ್ತಾ, ಮತ್ತೊಬ್ಬರನ್ನ ನಾನು ಓವರ್ಟೇಕ್ ಮಾಡಿ ಅವರಿಗೆ ತೊಂದರೆ ಕೊಟ್ಬಿಟ್ಟೇನಾ, ಮತ್ತೆ ಇನ್ನೊಬ್ರ ಕೆಲಸ ನಾನು ಕಸ್ಕೊಂಡ್ಬಿಟ್ಟಿದ್ದೀನಾ, ಅಥವಾ ನನ್ನಿಂದ ಈ ಈ ವೇಗದಿಂದ ಇನ್ನೊಬ್ರಿಗೆ ನೋವಾಗ್ಬಿಡುತ್ತಾ ಅನ್ನುವಂತ ಭಾವನಾತ್ಮಕ ವಿಚಾರ ಇರುತ್ತೆ. ಅಥವಾ ನಾನು ಇಲ್ಲಿಂದ ಹೋಗಿ ಬೇರೆ ಕಡೆ ದುಡಿದ್ರೆ ನನ್ನನ್ನೇ ನಂಬ್ಕೊಂಡವ್ರು ತೊಂದರೆ ಆಗುತ್ತಾ, ಈ ರೀತಿ ಬೇರೆ ಬೇರೆ ಡಿಫ್ರೆಂಟ್ ಡಿಫ್ರೆಂಟ್ ಆಯಾಮಗಳು, ಡಿಫ್ರೆಂಟ್ ಡಿಫ್ರೆಂಟ್ ಆಂಗಲ್ ಅಲ್ಲಿ ಕೆಲವೊಂದು ಸಮಸ್ಯೆಗಳು ಬರ್ತವೆ. ಅಂದ್ರೆ ಭಾವನಾತ್ಮಕ ಮನಸ್ಸಿಗೆ ಇನ್ನೊಬ್ಬರಿಗೆ ನೋವಾಗದಂತ ರೀತಿಯಲ್ಲಿ ನಿರ್ಧಾರಗಳನ್ನ ತೆಗೆದುಕೊಳ್ಳಲಿಕ್ಕೆ ಇಚ್ಛೆ ಪಟ್ಟಾಗ ಅದು ಕೂಡ ನಿಮ್ಮ ಕಷ್ಟಗಳಿಗೆ, ನೋವುಗಳಿಗೆ, ಸೋಲುಗಳಿಗೆ ಕಾರಣ ಆಗತ್ತೆ ಅನ್ನುವಂಥದ್ದು ನೀವು ಗಮನದಲ್ಲಿಟ್ಕೋಬೇಕಾಗತ್ತೆ. ಇನ್ನು ಪ್ರಮುಖವಾಗಿರ್ತಕ್ಕಂಥ ಎರಡನೇ ಕಾರಣ ಯಾವುದು ಅಂತಂದ್ರೆ, ಸಮಸ್ಯೆಗಳಿಂದ ಹೊರಬರುವ ಬದಲು ಅದರಿಂದ ಅದರಿಂದ ಪಲಾಯನ, ಅಂದ್ರೆ ಓಡೋಗ್ಬಿಡುವಂಥದ್ದು. ಆ ಸಮಸ್ಯೆ ಅಲ್ಲೇ ಇರುತ್ತೆ, ಅದನ್ನ ಪೂರ್ಣವಾಗಿ ಡೆಡ್ ಎಂಡ್ ಮಾಡಲ್ಲ. ಪ್ರಾಬ್ಲಮ್ ಅಂತ ಬಂದಾಗ ಸ್ವಲ್ಪ ಭಯ ಅಥವಾ ಆತಂಕ ಅಥವಾ ಏನೋ ಒಂಥರ ಟೆನ್ಷನ್ ಆಗಿ ಅದು ನಿಭಾಯಿಸೋದಕ್ಕೆ ಆಗದಂತಹ ಒಂದು ಡಿಪ್ರೆಷನ್ಗೆ ಹೋಗುವಂಥದ್ದು, ಅಥವಾ ಅದನ್ನ ಅಲ್ಲಿಗೆ ಪೆಂಡಿಂಗ್ ಅಲ್ಲೇ ಇಟ್ಟು ಹಿಂದೆ ಸರಿದು ಬಿಡುವಂಥದ್ದು. ಅವಾಗ ಆ ಸಮಸ್ಯೆ ದೊಡ್ಡದಾಗಿ ಬಹಳ ಜೀವನದ ಮೇಲೆ ವ್ಯತಿರಿಕ್ತವಾದ ಪರಿಣಾಮವನ್ನು ಕೊಡುವಂತಹ ಸಾಧ್ಯತೆಗಳು ಬಹಳ ಸ್ಪಷ್ಟವಾಗಿ ಕಂಡು ಬರ್ತಾ ಇರ್ತಕ್ಕಂಥದ್ದು. ಇದರ ಬಗ್ಗೆ ನೀವು ಗಮನ ವಹಿಸಬೇಕಾಗತ್ತೆ. ಇನ್ನು ಪ್ರಮುಖವಾದ ಮುಖ್ಯವಾದ ಮೂರನೇ ಅತಿ ದೊಡ್ಡ ನಿಮ್ಮ ಸೋಲಿಗೆ ಕಾರಣ ಏನು ಅನ್ನುವಂಥದ್ದು ನೋಡೋಣ. ನಿಮಗೆ ಇದಕ್ಕೆ ಪರಿಹಾರ ಬೇಕಲ್ವಾ? ಪರಿಹಾರ ಇಲ್ಲದೆ ಇದ್ರೆ ಹೇಗೆ? ಈ ಪರಿಹಾರ ನಿಮಗೆ ತುಂಬಾ ಅಂದ್ರೆ ತುಂಬಾ ಉಪಯೋಗ ಆಗುತ್ತೆ, ಸಂಜೀವಿನಿ ತರ ಕೆಲಸ ಮಾಡುತ್ತೆ. ಆ ಪರಿಹಾರ ಏನು, ಯಾವುದೋ ಆ ಪರಿಹಾರದಿಂದ ನಿಮಗೆ ಉಪಯೋಗ ಆಗುವಂಥದ್ರ ಬಗ್ಗೆ ನಾನು ತಿಳಿಸ್ಕೊಡ್ತೀನಿ. ವಿಡಿಯೋ ಈಗ ಪ್ರಾರಂಭ ಆಗಿದೆ ಅಂತಾನೆ ಹೇಳ್ಬೇಕು. ವಿಡಿಯೋ ಮುಂದುವರಿಯೋದಕ್ಕಿಂತ ಮುಂಚೆ ನಿಮಗಾಗಿನೇ ಒಂದು ಚಿಕ್ಕ ವಿಡಿಯೋ ಇದೆ, ಅದನ್ನ ನೋಡ್ಕೊಂಡ್ ಬನ್ನಿ, ಉಳಿದಿರುವಂತ ಮಾಹಿತಿ ತಿಳಿಸೋಣ.
ನಿಮ್ಮ ಜಾತಕ ಗೊತ್ತಿಲ್ಲದೆ ಜೀವನದ ಚಿಂತೆ ಮಾಡ್ತಾ ಇದ್ದೀರಾ? ಅನೇಕ ಜ್ಯೋತಿಷರಲ್ಲಿ ಕೇಳಿ ಹಣ ನೆಮ್ಮದಿ ಕಳೆದುಕೊಂಡಿದ್ದೀರಾ? ಚಿಂತೆ ಬಿಡಿ, ನಿಮ್ಮ ಮುಂದಿನ ಜೀವನದ ಬಗ್ಗೆ ನೀವೇ ತಿಳಿದುಕೊಳ್ಳುವ ಸುವರ್ಣಾವಕಾಶ. ಕೇವಲ ನಾಲ್ನೂರ ತೊಂಬತ್ತೊಂಬತ್ತು ರೂಪಾಯಿಗೆ ನಿಮ್ಮ ಸಂಪೂರ್ಣ ಜನ್ಮ ಜಾತಕ ನಿಮ್ಮ ಕೈಯಲ್ಲಿ. ಈ ಜಾತಕದಲ್ಲಿ ನಿಮ್ಮ ವಿದ್ಯಾಭ್ಯಾಸದ ಬಗ್ಗೆ, ಉದ್ಯೋಗ, ಮದುವೆ, ಹಣಕಾಸಿನ ಸಮಸ್ಯೆಗಳ ಬಗ್ಗೆ, ಆಸ್ತಿ ವಿಚಾರಗಳ ಬಗ್ಗೆ, ಆರೋಗ್ಯ ಸಮಸ್ಯೆಗಳ ಬಗ್ಗೆ, ದಾಂಪತ್ಯ ಕಲಹಗಳ ಬಗ್ಗೆ, ನಿಮಗಿರುವ ತೊಂದರೆಗಳೇನು, ಅದಕ್ಕೆ ಪರಿಹಾರಗಳೇನು, ಜಾತಕದಲ್ಲಿ ಯಾವ ಯಾವ ಯೋಗಗಳಿದೆ, ನಿಮಗಿರುವ ದೋಷಗಳಿಗೆ ಪರಿಹಾರಗಳೇನು ಎನ್ನುವಂತಹ ಸಮಗ್ರ ಮಾಹಿತಿ ಈ ನಿಮ್ಮ ಜನ್ಮ ಜಾತಕದಲ್ಲಿರುತ್ತದೆ. ಈ ಜಾತಕ ನಿಮಗೆ ಅರ್ಥವಾಗುವಂತಹ ರೀತಿಯಲ್ಲಿ ನಿಮ್ಮದೇ ಭಾಷೆಯಲ್ಲಿ ಪಡೆಯಬಹುದು. ಈ ಜಾತಕ ಎಂಬತ್ತರಿಂದ ತೊಂಬತ್ತು ಪುಟಗಳು ಹೊಂದಿರುತ್ತವೆ. ಕೇವಲ ಹದಿನೈದು ನಿಮಿಷಗಳಲ್ಲಿ ನಿಮ್ಮ ವಾಟ್ಸ್ಆಪ್ ಸಂಖ್ಯೆಗೆ ಪಿಡಿಎಫ್ ಫೈಲ್ನ ಮೂಲಕ ಕಳುಹಿಸಲಾಗುತ್ತದೆ. ಈಗಲೇ ನಿಮ್ಮ ಜನ್ಮ ಜಾತಕವನ್ನ ಪಡೆಯಲು ಹಾಗೂ ಗುರೂಜಿಯವರ ಸಲಹೆಗಳನ್ನ ಪಡೆಯಲು ನಮ್ಮ ವಾಟ್ಸ್ಆಪ್ ಸಂಖ್ಯೆಗೆ ಜಾತಕ ಎಂದು ಮೆಸೇಜ್ ಮಾಡಿ ನಿಮ್ಮ ಭವಿಷ್ಯದ ಕನ್ನಡಿಯನ್ನ ಪಡೆದುಕೊಳ್ಳಿ. ಕೇವಲ ನಾಲ್ನೂರ ತೊಂಬತ್ತೊಂಬತ್ತು ರೂಪಾಯಿಗೆ ನಿಮ್ಮ ಸಂಪೂರ್ಣ ಜನ್ಮ ಜಾತಕ ನಿಮ್ಮ ಕೈಯಲ್ಲಿ.
ನೋಡಿದ್ರಲ್ಲ ವೀಕ್ಷಕರೇ, ಇದು ಅಂತಿಂತ ಆರ್ಡಿನರಿ ಜಾತಕ ಅಲ್ಲ. ಭಾರತದ ಎಲ್ಲ ಭಾಷೆಗಳಲ್ಲಿ ಸಿಗ್ತಕ್ಕಂತ ಎಂಬತ್ತರಿಂದ ನೂರು ಪುಟದ ಸಂಪೂರ್ಣವಾಗಿರ್ತಕ್ಕಂಥ ನಿಮ್ಮದೇ ಆದ ಜನ್ಮ ಜಾತಕ ಫಲ ಇದಾಗಿರ್ತಕ್ಕಂಥದ್ದು. ಈಗಲೇ ನಂಬಿಕೆ ವಿಶ್ವಾಸದಿಂದ ಆರ್ಡರ್ ಮಾಡ್ಕೊಂಡು ತರಿಸ್ಕೊಳ್ಳಿ. ಇನ್ನು ವಿಡಿಯೋದಲ್ಲಿ ಮುಂದುವರಿಯೋದಾದ್ರೆ ವೀಕ್ಷಕರೇ, ಇನ್ನು ಪ್ರಮುಖವಾಗಿರ್ತಕ್ಕಂಥ ಮೂರನೆಯ ಕಾರಣ, ಮೂರನೇ ಅತಿ ದೊಡ್ಡ ಕಾರಣ ಏನು ಅಂತಂದ್ರೆ, ನೀವು ಪರಾವಲಂಬನೆ. ಅಂದ್ರೆ ಏನು, ನನ್ನ ಕೆಲಸವನ್ನ ನನ್ನ ಹಿತೈಷಿಗಳು ಮಾಡ್ತಾರೆ, ನನ್ನ ಸ್ವಂತದವ್ರು ಯಾರೋ ಮಾಡ್ತಾರೆ, ನನಗ್ ಬೇಕಾದವ್ರು ಮಾಡ್ತಾರೆ, ಫ್ರೆಂಡ್ಶಿಪ್ ಮಾಡ್ತಾರೆ, ಅಥವಾ ಆಳ್ ಮಕ್ಕಳು ಮಾಡ್ತಾರೆ, ಅಥವಾ ನಂಬಿದವ್ರು ಮಾಡ್ತಾರೆ ಅಂತ ಹೇಳಿ ಬೇರೆಯವರ ಮೇಲೆ ಅವಲಂಬಿತರಾಗುವಂಥದ್ದು, ನನ್ನ ನಿಮ್ಮ ಕೆಲಸವನ್ನ ಸ್ವಇಚ್ಛೆ ಮುತುವರ್ಜಿ ವಹಿಸದೇ ಇರತಕ್ಕಂಥದ್ದು ಎಷ್ಟೋ ಸಲ ನಿಮ್ಮ ಸೋಲಿಗೆ ಕಾರಣ ಆಗಿರ್ತಕ್ಕಂಥ ಸಾಧ್ಯತೆಗಳಿರ್ತವೆ. ಹಾಗಾಗಿ ನೀವು ನಿಮ್ಮ ಕೆಲಸವನ್ನ ನೀವು ಜಾಗರೂಕರಾಗಿ ಅದನ್ನ ನಡೀತಾ ಇದೆಯಾ ಇಲ್ವಾ, ಎಕ್ಸ್ಪೆರಿಮೆಂಟ್ ಆಗ್ತಾ ಇದೆಯಾ ಇಲ್ವಾ, ಅದರಿಂದ ಲಾಭ ಆಗ್ತಾ ಇದೆಯಾ ಇಲ್ವಾ, ಅವರು ನಮ್ಮ ಕೆಲಸಿರು ನಿಭಾಯಿಸಿರುವಂತದ್ದು ಅವ್ರು ಮಾಡ್ತಾ ಇದ್ದಾರಾ ಇಲ್ವಾ, ಅಥವಾ ನಾನೇ ಮಾಡ್ಬೇಕಾ, ಇದ್ರ ಬಗ್ಗೆ ನೀವು ಜಾಸ್ತಿಯಾಗಿ ಗಮನದಲ್ಲಿ ಇಟ್ಕೊಂಡ್ರೆ ಸೋಲಾಗೋದಕ್ಕೆ ಸಾಧ್ಯವೇ ಇಲ್ಲ. ಮೀನ್ ರಾಶಿಯವರು ಎಂದಿಗೂ ಸೋಲಲ್ಲ. ಈ ಒಂದು ಮೂರು ಅಂಶಗಳನ್ನ ನಿಮ್ಮ ಗಮನದಲ್ಲಿ ಇಟ್ಕೊಂಡ್ರೆ. ಆದ್ರೆ ಈ ಮೂರು ಗುಣಗಳು ನಿಮ್ಮ ಹತೋಟಿಯಲ್ಲಿ ಇತ್ತು ಅಂತಂದ್ರೆ ಮೀನ್ ರಾಶಿಯವರನ್ನ ತಡಿಲಿಕ್ಕೆ ಯಾರಿಂದನೂ ಸಾಧ್ಯವಿಲ್ಲ ಅನ್ನುವಂಥದ್ದು ನೀವು ಗಮನದಲ್ಲಿ ಇಟ್ಕೋಬೇಕಾಗುತ್ತೆ. ಇನ್ನು ಪ್ರಶ್ನೆ ಏನು, ಈ ಸಮಸ್ಯೆಗಳಿಗೆ ಪರಿಹಾರ ಏನು? ನಮಗೆ ಎಕ್ಸೆಸ್ ಆಗ್ಬೇಕು, ಸಕ್ಸಸ್ ಸಿಗ್ಬೇಕು, ನಮ್ಮ ಜೀವನದಲ್ಲಿ ಲಾಭವನ್ನು ಗಳಿಸ್ಬೇಕು, ಈ ಎಲ್ಲ ಸೋಲುಗಳನ್ನ ಆ, ಸೋಲುಗಳಿಂದ ಹೊರಗಡೆ ಬರಬೇಕು ಅಂತಂದ್ರೆ ದೈವ ಕೃಪೆ ಬೇಕು. ಆ ಅಮೂಲ್ಯವಾದ ಮೂರು ಮೂರು ಪರಿಹಾರಗಳ ಬಗ್ಗೆ ನಾವಿಲ್ಲಿ ಮಾತಾಡ್ಬೇಕಾಗ್ತದೆ. ಆ ಪರಿಹಾರಗಳನ್ನು ಹೇಳೋದಕ್ಕಿಂತ ಮುಂಚೆ ನಿಮಗೆ ವಿಡಿಯೋ ಹೇಗೆ ಅನಿಸ್ತು ಅನ್ನುವಂತ ನಿಮ್ಮ ಅಮೂಲ್ಯ ಅಭಿಪ್ರಾಯವನ್ನ ನಮಗೆ ಕಾಮೆಂಟ್ ಮಾಡೋದ್ರ ಮೂಲಕ ತಿಳಿಸ್ಬೇಕು. ನಿಮ್ಮ ಅಭಿಪ್ರಾಯ ನಮಗೆ ತುಂಬಾ ಮುಖ್ಯ. ಇನ್ನು ವಿಡಿಯೋದಲ್ಲಿ ಮುಂದುವರಿಯೋದಾದ್ರೆ ನೋಡಿ, ಆ, ಸರಳ ಜ್ಯೋತಿಷ ಆಧಾರಿತ ಶಕ್ತಿಯುತವಾಗಿರ್ತಕ್ಕಂಥ ಪರಿಹಾರಗಳನ್ನ ನಾವು ನೋಡೋದಾದ್ರೆ, ಪ್ರತಿದಿನ ಬೆಳಗ್ಗೆ ಎದ್ದ ತಕ್ಷಣ ಸೂರ್ಯನಿಗೆ ಅರ್ಘ್ಯ ಅರ್ಪಿಸಿ ಹತ್ತು ನಿಮಿಷ ಕಾಲ ಶಾಂತವಾಗಿ ಧ್ಯಾನವನ್ನ ಮಾಡ್ತಕ್ಕಂಥದ್ದು. ಇದು ನಿಮ್ಮ ಚದುರಿ ಹೋಗಿರ್ತಕ್ಕಂಥ ಆಲೋಚನೆಗಳನ್ನ ಒಂದುಗೂಡಿಸಿ ಏಕಾಗ್ರತೆಯನ್ನ ಹೆಚ್ಚಿಸ್ತದೆ. ಗುರುವಾರದ ದಿನ ಹಳದಿ ಬಣ್ಣದ ಹೂಗಳಿಂದ ದಕ್ಷಿಣಾಮೂರ್ತಿ ಅಥವಾ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ಆರಾಧನೆ ಮಾಡ್ತಕ್ಕಂಥದ್ರಿಂದ ಅದ್ಭುತವಾಗಿರ್ತಕ್ಕಂಥ ಜ್ಞಾನ, ಗುರುವಿನ ಜ್ಞಾನ ನಕಾರಾತ್ಮಕ ಶಕ್ತಿಯಿಂದ ದೂರವಾಗಿ ಗುರುವಿನ ಪ್ರಭಾವ ನಿಮ್ಮ ಮೇಲೆ ಆಗುವಂಥದ್ದು, ನಿಮ್ಮಲ್ಲಿ ನಿರ್ಧಾರವನ್ನು ತೆಗೆದುಕೊಳ್ಳೋದಕ್ಕೆ ಸಾಮರ್ಥ್ಯವನ್ನ ವೃದ್ಧಿ ಮಾಡೋದಕ್ಕೆ ಹಾಗೂ ಮಾನಸಿಕವಾಗಿರ್ತಕ್ಕಂಥ ಗೊಂದಲಗಳಿಂದ ಹೊರಗಡೆ ಬರೋದಕ್ಕೆ ತುಂಬಾ ಅತಿಯಾಗಿರ್ತಕ್ಕಂತಹ ಉಪಯೋಗ ಆಗುತ್ತೆ ಅನ್ನುವಂಥದ್ದು ನಿಮ್ ಗಮನದಲ್ಲಿ ಇಟ್ಕೋಬೇಕಾಗತ್ತೆ. ಇನ್ನು ಯಾವುದೇ ವ್ಯವಹಾರ ಅಥವಾ ಹಣಕಾಸಿನ ವಿಚಾರದಲ್ಲಿ ನಿರ್ಧಾರಗಳನ್ನು ತೆಗೆದುಕೊಳ್ಳುವಾಗ ಭಾವನೆಗಳಿಗೆ ಮಣಿಯದೆ ನೈಜ ಸ್ಥಿತಿಯನ್ನ ವಿಶ್ಲೇಷಿಸಿ, ಸಮಯ ಏನಿದೆ, ಸಂದರ್ಭ ಏನಿದೆ, ನಾನೇನ್ ಮಾಡಬೇಕು, ಏನ್ ಬಿಡಬೇಕು, ಯಾವ ನಿರ್ಧಾರಗಳನ್ನು ತೆಗೆದುಕೊಂಡ್ರೆ ನನಗೆ ಒಳ್ಳೇದಾಗುತ್ತೆ ಅನ್ನುವಂತ ನಿರ್ಧಾರಗಳನ್ನ ತೆಗೆದುಕೊಳ್ಬೇಕಾಗತ್ತೆ. ಅತಿಯಾದ ದಯಾಳುಗಳ ಗುಣದಿಂದ ನಿಮ್ಮ ದಯಾಳುತನ, ನಿಮ್ಮ ಒಂದು ಮೃದುತ್ವ ಬೇರೆಯವರು ದುರುಪಯೋಗ ಪಡಿಸ್ಕೊಳ್ಳುವಂತ ಸಾಧ್ಯತೆ ಇದೆ ಮೀನರಾಶಿಯವರೇ. ಇದನ್ನ ನೀವು ಗಮನದಲ್ಲಿ ಇಟ್ಕೋಬೇಕಾಗತ್ತೆ. ಯಾವುದೇ ಕಾರಣಕ್ಕೂ ನೀವು ನಿಮ್ಮ ಒಂದು ಕಾನ್ಸಂಟ್ರೇಷನ್ ಅನ್ನು ಹಾಳು ಮಾಡ್ಕೋಬಾರ್ದು ಮತ್ತು ನಿಮ್ಮ ಯಶಸ್ಸು ನಿಮ್ಮ ಏಳಿಗೆ ಕಡೆ ಜಾಸ್ತಿ ಫೋಕಸ್ ಮಾಡೋ ಕಡೆ ನೀವು ಗಮನವನ್ನ ಹರಿಸಬೇಕಾಗತ್ತೆ. ಆ ಮೂರು ಏನು ಎಚ್ಚರಿಕೆಗಳನ್ನ ಹೇಳಿದ್ದೀವಿ ಅದರ ಬಗ್ಗೆ ನೀವು ಗಮನ ಹರಿಸಬೇಕಾಗತ್ತೆ. ಇನ್ನು ಪ್ರತಿದಿನ ಪುಸ್ತಕ ಓದುವಂತಹ ಹವ್ಯಾಸವನ್ನ ಬೆಳೆಸ್ಕೊಳ್ಳಿ. ಜೊತೆಗೆ ಪ್ರತಿದಿನ ಕಲಿಯುವಂತಹ ಹವ್ಯಾಸವನ್ನ ಬೆಳೆಸ್ಕೊಳ್ಳಿ. ಗುರುವಿನ ಶಕ್ತಿಯು ಜ್ಞಾನದ ಮೂಲಕ ಹರಿದಾಗ ಮಾತ್ರ ನಿಮ್ಮಲ್ಲಿರ್ತಕ್ಕಂತಹ ನಕಾರಾತ್ಮಕ ಆಲೋಚನೆಗಳು ದೂರವಾಗುವಂಥದ್ದು. ಹಳದಿ ಅಥವಾ ಕೇಸರಿ ಬಣ್ಣದ ವಸ್ತ್ರವನ್ನ ಮಿತವಾಗಿ ಬಳಸ್ತಕ್ಕಂಥದ್ದು, ಇದು ಗುರುವಿನ ಶುಭ ಬಣ್ಣವಾಗಿರುವಂಥದ್ರಿಂದ ನಿಮ್ಮಲ್ಲಿ ಸಕಾರಾತ್ಮಕತೆ ಹಾಗೂ ದೈವಿಕ ರಕ್ಷಣೆಯನ್ನ ನೀಡತಕ್ಕಂಥದ್ದು. ಸಮತೋಲನವೇ ನಿಮ್ಮ ಜೀವನ ಪ್ರಗತಿಯ ರಹಸ್ಯ ಅನ್ನುವಂಥದ್ದು ನಿಮಗೆ ಗಮನದಲ್ಲಿಟ್ಕೋಬೇಕಾಗತ್ತೆ. ನಿಮ್ಮ ಸೋಲು ನಿಮ್ಮ ಸಾಮರ್ಥ್ಯದಿಂದ ಅಲ್ಲ, ವಾಸ್ತವವನ್ನ ಅರಿಯದ ನಿಮ್ಮ ಮನಸ್ಸಿನಿಂದ ಅನ್ನುವಂಥದ್ದು, ಮನಸ್ಥಿತಿಯಿಂದ ಅನ್ನುವಂಥದ್ದು ಗಮನದಲ್ಲಿಟ್ಕೋಬೇಕಾಗತ್ತೆ. ಮೀನರಾಶಿಯವರೇ, ಇಷ್ಟು ನೀವು ಗಮನದಲ್ಲಿಟ್ಕೊಂಡ್ಬಿಟ್ರೆ ಸಾಕು, ನಿಮ್ಮ ಜೀವನದಲ್ಲಿ ಎಂತಹ ಸನ್ನಿವೇಶಗಳಿದ್ರೂ ಕೂಡ ಎದುರಿಸುವಂತಹ ಶಕ್ತಿ, ಧೈರ್ಯ, ತಾಳ್ಮೆ ನಿಮ್ಮಲ್ಲಿ ಇರತಕ್ಕಂಥದ್ದು. ಎಂಥ ಅಸಾಧ್ಯವಾದದ್ದನ್ನ ಸಾಧಿಸಿ ತೋರಿಸ್ತಕ್ಕಂಥ ಮೀನರಾಶಿಯವರು ಜ್ಞಾನದಿಂದ ಕೂಡಿದ ಗುರು ನಿಮಗೆ ಗೌರವವನ್ನ ನೀಡತಕ್ಕಂಥದ್ದು. ಅತಿಯಾಗಿರ್ತಕ್ಕಂಥ ಭ್ರಮೆಯಲ್ಲಿ ಬದುಕುವಂಥದ್ದು ಬೇಡ. ವಾಸ್ತವವನ್ನ ನೀವು ಅರ್ಥ ಮಾಡ್ಕೊಂಡು ಹೋದ್ರೆ ಖಂಡಿತ ನಿಮಗೆ ಅದ್ಭುತವಾಗಿರ್ತಕ್ಕಂಥ ಪ್ರಭಾವ ನಿಮ್ಮ ಜೀವನದಲ್ಲಿ ಸಿಗುತ್ತೆ ಅನ್ನುವಂಥ ಮಾತನ್ನ ಹೇಳ್ತಾ, ಒಳ್ಳೆ ಫಲಗಳು ಸಿಗಲಿ. ತಾಯಿ ಅನ್ನಪೂರ್ಣೇಶ್ವರಿ, ಸಕಲ ಅಷ್ಟೈಶ್ವರ್ಯಗಳನ್ನು ಕೊಟ್ಟು ಕರುಣಿಸಲಿ ಅಂತ ಹೇಳ್ತಾ, ನಮ್ಮ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಂತಹ ವಿಷಯಗಳು ಹನ್ನೆರಡು ರಾಶಿಗೆ ಸಂಬಂಧಪಟ್ಟಂತ ವಿಡಿಯೋದ ಲಿಂಕ್ ಕೆಳಗಡೆ ಸಿಗುತ್ತೆ. ಇಷ್ಟವಾಗಿರ್ತಕ್ಕಂಥ ವಿಡಿಯೋವನ್ನ ನೋಡ್ಕೊಳ್ಳಿ, ತಿಳ್ಕೊಳ್ಳಿ ಅನ್ನುವಂಥ ಮಾತನ್ನ ಹೇಳ್ತಾ, ಸರ್ವೇ ಜನಃ ಸುಖಿನೋ ಭವಂತು.